ಹಲೋ ಫ್ರೆಂಡ್ಸ್, sukum ಅಡುಗೆ ಮನೆಗೆ ಸ್ವಾಗತ. ಇವತ್ತು ಮೊಹರಂ ವಿಶೇಷ ರೆಸಿಪಿ ಚೊಂಗೆ ಮಾಡೋದನ್ನು ಯಾವ ಥರ ಮಾಡೋದಂತ ಹೇಳ್ತಾ ಇದ್ದೀನಿ. ಇದು ವರ್ಷಕ್ಕೆ ಒಂದು ಸರಿ ಮಾತ್ರ ನಾವು ಈ ಚೊಂಗೆ ಅನ್ನೋದು ಮಾಡ್ಕೋಬೋದು. ಯಾಕಂದ್ರೆ ಇದು ಪದೇ ಪದೇ ನಮ್ಗೆ ಯಾವಾಗ ಬೇಕು ಅವಾಗ ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ಇದು ಮೊಹರಂ ಯಾವಾಗ ಬರುತ್ತೋ ಅವಾಗ ಮಾತ್ರ ಈ ರೆಸಿಪಿಯನ್ನು ಮಾಡೋಕ್ಕಾಗೋದು. ಇದು ಮಾಡೋಕ್ಕೆ ಏನೇನು ಬೇಕಂತ ಇಲ್ಲಿ ನೋಡ್ಕೊಳ್ಳೋಣ. ಮೊದಲು ಒಂದು ಬಟ್ಲು ನಾನಿಲ್ಲಿ ಪುಟಾಣಿ ಹಾಗೆ ಹುರ್ಗಡ್ಲೆ ನಂತರ ಅದನ್ನು ತಗೊಂಡು ಒಂದು ಮಿಕ್ಸಿ ಜಾರ್ ಇಟ್ಕೊಂಡು ಈ ಹುರ್ಗಡ್ಲೆನ ಹಾಕ್ಕೊಂಡು ಅದಕ್ಕೆ ಒಂದು ಬಟ್ಲ ಹುರ್ಗಡ್ಲೆಗೆ ಒಂದು ಮುಕ್ಕಾಲು ಬಟ್ಲಷ್ಟು ನಾನಿಲ್ಲಿ ಸಕ್ಕರೆ ಹಾಕ್ಕೋತಾ ಇದ್ದೀನಿ. ಸ್ವೀಟ್ ನೋಡಿಕೊಂಡು ನೀವು ಹೆಚ್ಚು ಕಡಿಮೆ ಮಾಡ್ಕೋಬೋದು. ಹಾಗೆ ಇದಕ್ಕೊಂದು ಮೂರು ಏಲಕ್ಕಿನ ಹಾಕ್ಕೋತಾ ಇದ್ದೀನಿ. ಹಾಕಿ ಇದನ್ನು ನುಣ್ಣಗೆ ಪೌಡ್ರ್ ಮಾಡ್ಕೋಬೇಕು. ನೋಡಿ, ಈ ಥರ ನಾವು ನುಣ್ಣಗೆ ಪೌಡ್ರ್ ಮಾಡ್ಕೊಂಡಿದ್ಮೇಲೆ ಇದನ್ನು ಒಂದು ಬೌಲ್ಗೆ ತೆಗೆದಿಟ್ಕೊಳ್ಳೋಣ. ನೋಡಿ, ಈ ಥರ ತೆಗೆದಿಟ್ಕೊಂಡಿದ್ಮೇಲೆ ಇದೇನು ಹುರ್ಗಡ್ಲೆ ಪೌಡ್ರ್ ನಾವು ರೆಡಿ ಮಾಡಿ ಇಟ್ಕೊಂಡಿರ್ತೀವಲ್ಲ, ಇದಕ್ಕೆ ನಾವು ಸಣ್ಣಗೆ ತುರಿದಂಥ ಒಣ ಕೊಬ್ಬರಿ ತುರಿ ಹಾಕೋತಾ ಇದ್ದೀನಿ. ಹಾಗೆ ಇದಕ್ಕೆ ನಾವು ಗಸಗಸೆನ ಹಾಕೋಬೋದು. ನಾನು ಇದ್ರ ಜೊತೆ ಹಾಕ್ತಾಯಿಲ್ಲ, ಅದು ಗಸಗಸೆನ ಮೇಲೆ ಹಾಕೋತೀನಿ. ನೋಡಿ, ಈ ಥರ ಕೊಬ್ಬರಿ ತುರಿ ಹಾಕ್ಕೊಂಡಿದ್ಮೇಲೆ ಇದನ್ನು ಚೆನ್ನಾಗಿ ಹುರ್ಗಡ್ಲೆ ಪುಡಿ ಜೊತೆ ಚೆನ್ನಾಗಿ ಕೈಯಾಡಿಸ್ಕೊಂಡು ಇಟ್ಕೊಂಡ್ಬಿಡೋಣ. ಇವಾಗ ನಮ್ಗೆ ಸೂಸ್ಲ ಅನ್ನೋದು ರೆಡಿ ಆಯಿತು. ಇವಾಗ ಚೊಂಗೆ ಮಾಡಲಿಕ್ಕೆ ನಾವು ಹಿಟ್ಟು ರೆಡಿ ಮಾಡ್ಕೋಬೇಕಾಗತ್ತೆ. ನೋಡಿ, ನಾ ಇಲ್ಲೊಂದು ಪಾತ್ರೆ ತೊಗೊಂಡು ಇದಕ್ಕೆ ಒಂದು ಬೌಲಾಗಷ್ಟು ನಾನಿಲ್ಲಿ ಗೋಧಿ ಹಿಟ್ಟು ಹಾಕೋತಾ ಇದ್ದೀನಿ. ಗೋಧಿ ಹಿಟ್ಟು ಹಾಕೊಂಡಿದ್ಮೇಲೆ ಇದಕ್ಕೆ ಸ್ವಲ್ಪ ಚಿಟಿಕೆ ಉಪ್ಪು ಹಾಗೆ ಒಂದಿಷ್ಟು ನಾನಿಲ್ಲಿ ಎಣ್ಣೆ ಹಾಕಿಬಿಟ್ಟು ಇದನ್ನು ಚಪಾತಿ ಹಿಟ್ಟಿನ ಹದಕ್ಕೆ ನಾದ್ಕೋಬೇಕಾಗತ್ತೆ. ಚಪಾತಿ ಹಿಟ್ಟಿನ ಹದಕ್ಕಿಂತ ಸ್ವಲ್ಪ ಗಟ್ಟಿಯಾಗಿ ಇದನ್ನು ನಾವು ನಾದ್ಕೋಬೇಕಾಗತ್ತೆ. ನೋಡಿ, ಈ ಥರ ಸ್ವಲ್ಪ ಸ್ವಲ್ಪ ನಾವು ನೀರು ಹಾಕಿಬಿಟ್ಟು ನಾದ್ಕೊಳ್ಳೋಣ. ಅಂದ್ರೆ ನಮ್ಗೆ ಎಷ್ಟು ನಮಗೆ ಗಟ್ಟಿ ಬೇಕಷ್ಟು ಮಾಡ್ಕೋಬೋದು. ನೋಡಿ, ಈ ಥರ ಸ್ವಲ್ಪ ಗಟ್ಟಿಯಾಗಿ ನಾದಿ ಇಟ್ಕೊಂಡು ಇದನ್ನು ಬಾಯಿ ಮುಚ್ಚಿ ಒಂದು ಹತ್ತರಿಂದ ಒಂದು ಇಪ್ಪತ್ತು ನಿಮಿಷ ನಾವು ಇದನ್ನ ಇಟ್ಕೊಂಡ್ಬಿಡೋಣ. ಇಲ್ಲಿ ಸ್ವಲ್ಪ ಗಸಗಸೆ ಹಾಕ್ಕೊಂಡ್ಬಿಟ್ಟು ಇದನ್ನು ಚೆನ್ನಾಗಿ ಸ್ವಲ್ಪ ನಾವು ಲೈಟಾಗಿ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಕಲರ್ ಚೇಂಜ್ ಆಗಲಿ ಅಲ್ಲಿವರೆಗೂ ನಾವು ಸ್ವಲ್ಪ ಇದನ್ನು ಹುರ್ಕೋಬೇಕಾಗತ್ತೆ. ನೋಡಿ, ಈ ಥರ ಕಲರ್ ಚೇಂಜ್ ಆದಮೇಲೆ ಗ್ಯಾಸ್ ಆರಿಸ್ಕೊಂಡ್ಬಿಟ್ಟು ಇವಾಗ ನಾವೇನು ಚಪಾತಿ ಹಿಟ್ಟು ನಾದಿ ಇಟ್ಕೊಂಡಿರ್ತೀವಲ್ಲ ಅದು ನೋಡಿ ಈ ಥರ ನಮ್ಗೆ ಚಪಾತಿ ಹಿಟ್ಟು ಅನ್ನೋದು ಸಾಫ್ಟ್ ಆಗಿದೆ. ಇದನ್ನು ನಾವು ಒಂದು ಚಪಾತಿ ಹಿಟ್ಟಿನಕಿನ್ನ ಸ್ವಲ್ಪ ಸಣ್ಣ ಸಣ್ಣ ಉಂಡೆಯಾಗಿ ಮಾಡಿಟ್ಕೊಳ್ಳೋಣ. ಈ ಥರ ಮಾಡಿಟ್ಕೊಂಡ್ಬಿಟ್ಟು ಎಣ್ಣೆ ಹಚ್ಚಿ ರೆಡಿ ಮಾಡಿಟ್ಕೊಳ್ಳೋಣ. ಆಮೇಲೆ ಈ ಥರ ನೋಡಲಿ ಚೊಂಗೆ ಮಣಿ ಅಂತ ಸಿಗುತ್ತೆ. ಇದು ಜಾತ್ರೆಯಲ್ಲಿ ಅಂಗಡಿಯಲ್ಲೆಲ್ಲನೂ ಈ ಥರ ಡಿಸೈನ್ ಇರೋ ಒಂದು ಮಣಿ ಸಿಗುತ್ತೆ. ಇದು ಉತ್ತರ ಕರ್ನಾಟಕ ಸೈಡೆಲ್ಲ ಈ ಥರ ಚೊಂಗೆ ತುಂಬಾ ಮಾ ಎಲ್ಲರೂ ಈ ಮೊಹರಂಗೆ ಚೊಂಗೆ ಅನ್ನೋದು ತುಂಬಾ ಎಲ್ಲರ ಮನೆಯಲ್ಲೂ ಮಾಡ್ತಾರೆ. ನೋಡಿ, ಈ ಥರ ಸ್ವಲ್ಪ ಹಗುರ್ಕ ನಾವು ಇದನ್ನ ಲಟ್ಟಿಸ್ಕೋಬೇಕಾಗತ್ತೆ. ಇದೇನು ನಮ್ಗೆ ಕಟ್ಟಾಗೋದಿಲ್ಲ ಏನಿಲ್ಲ. ಇದಕ್ಕೆ ಚೆನ್ನಾಗಿ ಫಸ್ಟ್ ನಾವು ಎಣ್ಣೆ ಹಚ್ಕೊಂಡು ಇಟ್ಕೊಂಡಿರ್ತೀವಲ್ಲ, ಹಾಗಾಗಿ ನಮ್ಗೆ ಲತ್ತಿಗುಣಿಗೂ ಎಣ್ಣೆ ಹಚ್ಕೋಬೇಕು, ಹಾಗೆ ಮಣಿಗೂ ಎಣ್ಣೆ ಹಚ್ಕೊಂಡ್ಬಿಟ್ಟು ನೋಡಿ ಈ ಥರ ಲಟ್ಟಿಸ್ಕೊಂಡ್ಮೇಲೆ ನೋಡಿ ಇದು ಯಾವ ಥರ ನಮ್ಗೆ ಚೊಂಗೆ ಅನ್ನೋದು ಬಂದಿದೆ. ನಾವು ಮೊದಲೇ ಎಣ್ಣೆ ಹಚ್ಕೊಂಡು ಇಟ್ಕೊಂಡಿರ್ತೀವಲ್ಲ, ಹಾಗಾಗಿ ನಮ್ಗೆ ತುಂಬಾ ಬೇಗ ಇದು ಚೊಂಗೆನ ನಾವು ಸರಳಾಗಿ ಹಬ್ಬಿಸ್ಕೋಬೋದು. ಇದಕ್ಕೂ ಸ್ವಲ್ಪ ಎಣ್ಣೆ ಅಥವಾ ತುಪ್ಪ ಹಾಕ್ಕೊಂಬಿಟ್ಟು ನಾವು ಮೀಡಿಯಮ್ ಉರಿಯಲ್ಲಿ ನಾವು ಇದನ್ನು ಎರಡೂ ಕಡೆ ಚೆನ್ನಾಗಿ ಬೇಯಿಸ್ಕೋಬೇಕಾಗತ್ತೆ. ನೋಡಿ ಈ ಥರ ಸ್ವಲ್ಪ ಬೆಂದಮೇಲೆ ತಿರುಗಿಸಿ ಹಾಕ್ಕೊಂಡು ನಾವು ಎರಡೂ ಕಡೆ ಇದನ್ನ ಸ್ವಲ್ಪ ಸಣ್ಣ ಉರಿಯಲ್ಲಿ ಚೆನ್ನಾಗಿ ಬೇಯಿಸ್ಕೋಬೇಕಾಗತ್ತೆ. ಇದು ಸ್ವಲ್ಪ ಚಪಾತಿಗಿಂತ ಸ್ವಲ್ಪ ದಪ್ಪ ಆಗಿರುತ್ತೆ. ನೋಡಿ ಈ ಥರ ಬಿಸಿ ಬಿಸಿ ಇದ್ದಾಗ ಇದಕ್ಕೆ ಏನು ಮಾಡ್ಬೇಕಂದ್ರೆ ನಾವು ತುಪ್ಪ ಸವರ್ಕೋಬೇಕಾಗತ್ತೆ. ತುಪ್ಪ ಸವರ್ಬಿಟ್ಟು ಆಮೇಲೆ ಏನಿತ್ತಲ್ಲ ಇದಕ್ಕೆ ನಾವೇನು ಸೂಸ್ಲ ರೆಡಿ ಮಾಡಿ ಇಟ್ಕೊಂಡಿರ್ತೀವಲ್ಲ, ಹುರ್ಗಡ್ಲೆ ಸೂಸ್ಲ, ಇದನ್ನು ಅದ್ರ ಮೇಲೆ ನಾವು ಉದುರ್ಸ್ಕೋಬೇಕಾಗತ್ತೆ. ಅಂದ್ರೆ ನಮ್ಗೆ ಬಿಸಿ ಬಿಸಿ ಇದ್ದಾಗ ನಾವೇನು ಈ ಥರ ತುಪ್ಪ ಸವರಿ ನಾವು ಈ ಥರ ಅದ್ರ ಮೇಲೆ ನಾವೇನು ರೆಡಿ ಮಾಡಿರ್ತೇವಲ್ಲ ಸೂಸ್ಲಾನ ಸೂಸ್ಲಾನ ಹಾಕಿಬಿಟ್ಟು ಸ್ವಲ್ಪ ಸಕ್ಕರೆ ಕರಗದಂಗಾಗಿ ನಮ್ಗೆ ತಿನ್ಬೇಕಾದ್ರೆ ತುಂಬಾ ಟೇಸ್ಟಾಗಿರುತ್ತೆ. ನೋಡಿ ಅದೇ ಥರನ ನಾವು ಬಿಸಿ ಬಿಸಿ ಚೊಂಗೆ ಒಂದ್ರ ಮೇಲೆ ಒಂದು ಇಟ್ಬಿಟ್ಟು ಅದಕ್ಕೆ ತುಪ್ಪ ಹಾಕಿಬಿಟ್ಟು ಅದಕ್ಕೆ ಮೇಲೆ ಸ್ವಲ್ಪ ನಾವು ಏನು ಹುರಿದಿಟ್ಕೊಂಡಿರ್ತೀವಲ್ಲ ಗಸಗಸೆ, ಆ ಗಸಗಸೆನ ಹಾಕಿಬಿಟ್ಟು ಅದ್ರ ಮೇಲೆ ನಾವು ಏನು ಸೂಸ್ಲ ರೆಡಿ ಮಾಡ್ಕೊಂಡಿರ್ತೀವಲ್ಲ ಆ ಸೂಸ್ಲಾನ ಹಾಕೋತಾ ಇದ್ದೀನಿ. ನಾನು ಸಕ್ಕರೆ ಹಾಕಿಬಿಟ್ಟು ತೋರಿಸಿದ್ದೀನಿ ಸೂಸ್ಲ, ಅದಕ್ಕೆ ನೀವು ಬೆಲ್ಲನಾದರೂ ಹಾಕ್ಕೊಂಡು ಮಾಡ್ಕೋಬೋದು. ನೋಡಿ ಇದೇ ಥರನ ಒಂದ್ರ ಮೇಲೆ ಒಂದು ನಾವು ಈ ಥರ ಮಾಡಿಕೊಂಡು ಇಟ್ಕೊಂಡ್ರೆ ಅದು ಸಾಫ್ಟಾಗಿ ಹಾಗೆ ಸಕ್ಕರೆನೂ ಸ್ವಲ್ಪ ಕರಗ್ದಂಗೆ ಅನಿಸುತ್ತೆ. ಇದೇ ಥರನ ಮೇಲೆ ಮೇಲೆ ನಾವು ಎಷ್ಟು ಚೊಂಗೆ ಇರ್ತಾವೆ ಅಷ್ಟನ್ನು ಮಾಡಿ ಈ ಥರ ಇಟ್ಕೊಂಡ್ಬಿಡ್ಬೇಕಾಗತ್ತೆ. ಇಟ್ಕೊಂಡಿದ್ಮೇಲೆ ನೋಡಿ ಈ ಥರ ತಿನ್ಬೇಕಂದ್ರೆ ಮಡ್ಚ್ಕೊಂಡ್ಬಿಟ್ಟು ಈ ಥರ ನಾವು ಚೊಂಗೆನ ತಿನ್ಬೋದು. ನೋಡಿ ನಮ್ಗೆ ಇವಾಗ ಸ್ವೀಟ್ ಚೊಂಗೆ ತೋರಿಸಿದ್ದೀನಲ್ಲ, ಇವಾಗ ತುಪ್ಪ ಹಚ್ಬಿಟ್ಟು ಇದಕ್ಕೆ ನಾವು ಸ್ವೀಟ್ ತಂದಿದ್ಮೇಲೆ ಇದಕ್ಕೆ ಸ್ವಲ್ಪ ಖಾರ ಬೇಕು ಅನ್ಸುತ್ತಲ್ಲ, ಹಾಗಾಗಿ ನಾನಿಲ್ಲಿ ಈ ಥರ ತುಪ್ಪ ಹಾಕಿ ಅದಕ್ಕೆ ಮೇಲೆ ಈ ಥರ ಒಣ ಖಾರ ಪುಡಿಯನ್ನು ಹಾಕಿಬಿಟ್ಟು ಅದ್ರ ಜೊತೆ ಒಂದೊಂದು ನಾವಿಲ್ಲಿ ಖಾರ ಚೊಂಗೆ ಅಂತ ಒಂದೊಂದು ತುಪ್ಪ ಹಾಕಿಬಿಟ್ಟು ಮಾಡಿ ಮಾಡಿ ಇಟ್ಕೋತೇವೆ. ನೋಡಿ ಬಿಸಿ ಬಿಸಿನ ನಾವು ಈ ಥರ ಮಾಡೋದ್ರಿಂದ ನಮ್ಗೆ ಸ್ವೀಟ್ ಜೊತೆ ಈ ಥರ ಒಂದೊಂದು ಖಾರ ಚೊಂಗೆನ ತಿನ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಇದು ಸ್ವಲ್ಪ ಆರಿದ ಮೇಲೆ ತುಪ್ಪದ ಜೊತೆ ಆ ಸಕ್ಕರೆದು ಬಿಟ್ಕೋತಾ ಬರುತ್ತೆ. ಒಂದು ಸಾರಿ ನಾವು ಜಾಸ್ತಿ ಈ ಥರ ಸೂಸ್ಲ ಮಾಡಿ ಇಟ್ಕೊಂಡ್ಬಿಟ್ರೆ ನಾವು ಒಂದು ತಿಂಗಳವರೆಗೂ ಇದು ನಲ್ವತ್ತು ದಿನದ ಜಾರ್ತ ಅಂತ ಏನಿರುತ್ತಲ್ಲ ಅಲ್ಲಿವರೆಗೂ ನಾವು ಈ ಥರ ಚೊಂಗೆ ಮಾಡ್ಕೋಬೋದು. ಮೂರು ದಿನ ದಿನದ ಜಾರ್ತ ಒಂದು ಸಲ ಮಾಡ್ತಾರೆ, ಹಾಗೆ ಹತ್ತು ದಿನದ ಜಾರ್ತ ಅಂತೇಳಿ ಅದು ಅವಾಗ ಒಂದು ಸಲ ಮಾಡ್ತಾರೆ, ಹಾಗೆ ಲಾಸ್ಟ್ ನಲ್ವತ್ತು ದಿನಕ್ಕೆ ಒಂದು ಸಲ ಮಾಡ್ಕೋತಾರೆ. ಹಾಗಾಗಿ ಈ ಥರ ಸೂಸ್ಲ ಜಾಸ್ತಿ ಮಾಡಿಕೊಂಡ್ರೆ ನಮ್ಗೆ ಯಾವಾಗ ಬೇಕು ಅವಾಗ ಈ ಥರ ಚೊಂಗ್ಯಾನ ಒಂದು ತಿಂಗಳವರೆಗೂ ನಾವು ಮಾಡಿಟ್ಕೋಬೋದು. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.